ಯಾವ್ದಾದ್ರು ಒಂದು ಹಳ್ಳಿಗಳಲ್ಲಿ ಒಂದು ಕುರಿನ ಕಡಿಬೇಕಾದ್ರೆ ಅದ್ರ ಕತ್ತಿಗೆ ಒಂದು ಹೂನಾರ ಹಾಕಿ ದಮಟೆ ಹೊಡ್ಕೊಂಡ್ ಕರ್ಕೊಂಡು ಹೋಗ್ತಾರೆ. ಅದು ಪಾಪ ಕುರಿ ಗೊತ್ತಿರಲ್ಲ, ನೆಕ್ಸ್ಟ್ ನನಗೆ ಕಡಿತಾರೆ ಅಂತ. ಅದೇ ಇವಾಗ ಕೊಡ್ತಾ ಇರತಕ್ಕಂತ ಎಲ್ಲಾ ಫ್ರೀ ಬೀಸ್ ಎಲ್ಲ ಬಿಟ್ಟಿ ಕೊಡೋದು ಯಾಕೆಂದ್ರೆ ಮತದಾರರನ್ನ ಕಡಿಯೋದಕ್ಕೋಸ್ಕರ, ಮತವನ್ನ ಪಡೆಯೋದಕ್ಕೋಸ್ಕರ ಮಾಡ್ತಾ ಇರುವಂತದ್ದು. ಇದನ್ನ ಬಹಳ ಎಚ್ಚರಿಕೆಯಿಂದ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಯಾರು ಏನೇ ಫ್ರೀ ಬೀಸ್ ಕೊಟ್ರು ಕೂಡ ಮೋದಿಯವರ ಗ್ಯಾರಂಟಿನೇ ಬಹಳ ಶ್ರೇಷ್ಠವಾದ ಗ್ಯಾರಂಟಿ. ಯಾಕೆಂದ್ರೆ ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ.
ಸಮಸ್ತ ಕನ್ನಡಿಗರೇ, ಕ್ಷಮಿಸಿಬಿಡಿ, ನೀವು ಕುರಿಗಳಲ್ಲ, ಸಿಂಹಗಳು, ಹುಲಿಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ಪ್ರಜೆಗಳು ಯಾರು? ಕುರಿಗಳ ಅಥವಾ ಸರ್ಕಾರಗಳು ಕೊಡುವಂತಹ ಜನಕಲ್ಯಾಣದ ಯೋಜನೆಗಳು ಅವರನ್ನ ಕೊಬ್ಬಿಸೋದಕ್ಕೆ ಕೊಡುವಂತಹ ಕೊಬ್ಬಿನ ಅಂಶದ ಆಹಾರ ಪದಾರ್ಥವ? ಮತ್ತೆ ಅದೇ ಪ್ರಜೆಗಳನ್ನ ಕಡಿತಾರ? ಅಥವಾ ಯಾರೆಲ್ಲ ಬಡತನದಲ್ಲಿರ್ತಾರೆ, ಬಿಲೋ ಪಾವರ್ಟಿ ಲೈನ್ನಲ್ಲಿರ್ತಾರೆ ಅಂತಹ ಜನ, ಬಿ ಪಿ ಎಲ್ ಕಾರ್ಡ್ ಇರುವಂತಹ ಜನ ಸರ್ಕಾರ ಕೊಡುವಂತಹ ಪಡಿತರ ವ್ಯವಸ್ಥೆಯ ಆಹಾರ ಪದಾರ್ಥಗಳನ್ನ, ದವಸ ಧಾನ್ಯಗಳನ್ನ ಪಡೆಯುವಂಥದ್ದು ಸ್ವಾಭಿಮಾನ ಬಿಟ್ಟು ಭಿಕ್ಷುಕರ ರೀತಿಯಲ್ಲಿ ಪಡೆಯುತ್ತಿದ್ದಾರಾ? ಇಷ್ಟೆಲ್ಲ ಪ್ರಶ್ನೆಗೆ ಕಾರಣವಾಗಿರುವಂಥದ್ದು ನಿಮ್ಮ ಬ್ಯಾಕ್ಗ್ರೌಂಡ್ನಲ್ಲಿ ಕಾಣ್ತಿರುವಂತಹ ವ್ಯಕ್ತಿ, ಅವರು ಆಡಿರುವಂತಹ ಮಾತು. ಇವ್ರು ಯಾರೋ ನಂಗೆ ಗೊತ್ತಿಲ್ಲ. ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಪತ್ರಕರ್ತನಾಗಿ ನಾನು ದುಡ್ದಿದ್ದೀನಿ. ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಇವ್ರು ಹೇಳ್ತಾರೆ, ವಿಡಿಯೋದ ಆರಂಭಕ್ಕೂ ಮುನ್ನ ಇವ್ರು ಆಡಿದ ಮಾತುಗಳನ್ನ ನೀವು ಕೇಳಿಸ್ಕೊಂಡ್ರಿ. ಈ ಜಾತ್ರೆಗಳಲ್ಲಿ ಕುರಿಗಳನ್ನ ಕೊಬ್ಬಿಸ್ತಾರಲ್ಲ, ಆ ರೀತಿ ಕೊಬ್ಸೋದಕ್ಕೇನೆ ಉಚಿತ ಭಾಗ್ಯಗಳನ್ನ ಈ ಸರ್ಕಾರ ಕೊಡ್ತಿದೆ. ಅವ್ರಿಗೆ ಗೊತ್ತಿಲ್ಲ, ಕೊನೆಗೆ ಕೊಬ್ಸಿ ಕೊಬ್ಸಿ ಕಡಿತಾರೆ. ಇದೇ ಪದ, ಕಡಿತಾರೆ. ನಿಮ್ಗೆ ಸ್ವಾಭಿಮಾನ ಇದ್ರೆ ಇಂತಹ ಫ್ರೀಬಿಗಳನ್ನ ಪಡಿಬಾರ್ದು ಅನ್ನುವಂತಹ ಮಾತನ್ನ ಈ ವ್ಯಕ್ತಿ, ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಈ ವ್ಯಕ್ತಿ ಹೇಳ್ತಾರೆ. ಈ ವ್ಯಕ್ತಿಗೆ ಕೇಳಬೇಕು ಪ್ರಶ್ನೆ, ಯಾರು ಸ್ವಾಮಿ ಕುರಿಗಳು? ಒಬ್ಬ ಯಾವುದೋ ನಟನನ್ನ, ಅರೆ ಇವನು ನಮ್ಮ ಹುಡುಗ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅಂತ ಆತನ ಸಿನಿಮಾಗಳನ್ನ ನೋಡಿ ಆತನ ಬೆನ್ನು ತಟ್ಟಿ ಬೆಳೆಸಿ ಅನ್ನ ಕೊಟ್ಟಂತಹ ಅನ್ನದಾತರು ಕುರಿಗಳ.
ಒಮ್ಮೆ ಚುನಾವಣೆಯಲ್ಲಿ ಯಾವುದೋ ಒಂದು ಕ್ಷೇತ್ರ, ತುಮಕೂರು ಇರಬಹುದು, ತುರುವೇಕೆರೆ ಇರಬಹುದು, ಆ ಭಾಗದ ಜನ ಮತ ಹಾಕಿ ಗೆಲ್ಸಿದ್ರಲ್ಲ, ಆ ಜನ ಕುರಿಗಳ? ಸಮಸ್ತ karnataka ದ ಬಹುಪಾಲು ಮಹಿಳಾ ಮಣಿಯರು, ಹೆಣ್ಣು ಮಕ್ಕಳು ಇವತ್ತು ಗೃಹಲಕ್ಷ್ಮಿ ಮತ್ತು ಗೃಹಲಕ್ಷ್ಮಿಯ ಫಲಾನುಭವಿಗಳಿದ್ದಾರೆ. ಅವರೆಲ್ಲರೂ ಕೂಡ ಸ್ವಾಭಿಮಾನವನ್ನ ಬಿಟ್ಟಂತವರ? ಅವರೆಲ್ಲರೂ ಕೂಡ ಕುರಿಗಳ? ರಾಜ್ಯದ ಸುಮಾರು ಮೂರುವರೆ ಕೋಟಿ ಹೆಣ್ಣು ಮಕ್ಕಳೇನಿದ್ದಾರೆ ಮತದಾರರು, ಅವರೆಲ್ಲರೂ ಕುರಿಗಳ? ಪ್ರಶ್ನೆ ಕೇಳಬೇಕು. ಕುರಿಗಳು ಅಂತ ಬೈದಿದ್ದು ಯಾರಿಗೆ? ಕಾಯಕ ಸಮಾಜದಲ್ಲಿರುವಂತಹ ಅತ್ಯಂತ ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ಸಮುದಾಯಗಳಲ್ಲಿನ ಕುರಿಗಾಹಿಗಳು ಅವರ ಬಡತನವನ್ನ ಅಪಹಾಸ್ಯ ಮಾಡಿರಬಹುದಾ ಈ ಹೇಳಿಕೆಯನ್ನ ಕೊಡೋ ಮೂಲಕ? ಪ್ರಶ್ನೆ ಮಾಡಬಹುದು. ಇದಕ್ಕಿಂತಲೂ ಬಹುಮುಖ್ಯ ಸಂಗತಿ ಅಂದ್ರೆ, ಸ್ವಾಭಿಮಾನ ಬಿಟ್ಟವರು ತಗೋಬಾರ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅಂದ್ರೆ, ಸ್ವಾಭಿಮಾನ ಬಿಟ್ಟವರು ಯಾರು? ಹಸಿವಿನಿಂದ ನರಳುತ್ತಿರುವಂತಹ ಯಾರೋ ಒಬ್ಬ ವ್ಯಕ್ತಿ, ಈ ನಾಡಿನ ಮತದಾರ, ಸಮಸ್ತ ಕನ್ನಡಿಗರು, ಅದರಲ್ಲಿರುವಂತಹ ಬಡವರು, ಸರ್ಕಾರ ಕೊಡುವಂತಹ ಸವಲತ್ತುಗಳನ್ನು ಪಡೆಯುವಂಥದ್ದು ಸ್ವಾಭಿಮಾನ ಬಿಟ್ಟಂತಹ ಮನಸ್ಥಿತಿಯಲ್ಲ. ವಿಪರ್ಯಾಸ ನೋಡಿ, ಎಂತೆಂಥವರು ಎಲ್ಲೆಲ್ಲಿಗೆ ಹೋಗ್ತಾರೆ ಅಂತ ಇವರಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು. ಬಾಬಾ ಸಾಹೇಬ್ರು ಕೊಟ್ಟಂತಹ, ನಮ್ಮ ಭೀಮ್ರಾವ್ರು ಕೊಟ್ಟಂತಹ ಸಂವಿಧಾನದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಅಂತಿವೆ. ಅದೇನು ಹೇಳುತ್ತೆ? ನಾಗರಿಕರು ಉತ್ತಮ ಜೀವನವನ್ನ ನಡೆಸುವ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನ ಸೃಷ್ಟಿಸುವ ಗುರಿಯನ್ನ ಹೊಂದಿರುವಂತದ್ದು. ಅವರು ಕಲ್ಯಾಣ ರಾಜ್ಯದ ಮೂಲಕ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವನ್ನ ಸ್ಥಾಪಿಸುವ ಗುರಿಯನ್ನ ಹೊಂದಿರುವಂತದ್ದು ಮತ್ತು ಯಾರಿಗೆ ಏನು ಬೇಕೋ ಅದನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಕೊಡುವಂಥದ್ದು. ಏನದು? ಇವರ ಪ್ರಕಾರ ಸ್ವಾಭಿಮಾನವನ್ನ ಬಿಟ್ಟಂತವರು ಅದನ್ನ ಪಡಿತಾರೆ, ಕುರಿಗಳು ಕೊಬ್ಬೋದಕ್ಕೋಸ್ಕರ ಅದನ್ನ ಪಡಿತಾರೆ ಎನ್ನುವಂಥದ್ದು. ಸ್ಪಷ್ಟವಾಗಿ ಜೈ ಭೀಮ್ ಅನ್ನುವಂತಹ ಬಹುದೊಡ್ಡ ಮಂತ್ರವನ್ನು ಉಚ್ಚರಿಸುವ ಮೂಲಕ ಹೇಳ್ತೀನಿ ನೋಡಿ. ಬಾಬಾ ಸಾಹೇಬ್ರು ಕೊಟ್ಟಂತಹ ಸಂವಿಧಾನದ ಹದಿನಾಲ್ಕನೇ ವಿಧಿಯಿಂದ ಹಿಡಿದು ಮೂವತ್ತೆರಡನೇ ವಿಧಿಯ ತನಕ ಏನೆಲ್ಲ ಹಕ್ಕುಗಳಿದಾವೆ? ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಮೂಲಭೂತ ಕರ್ತವ್ಯಗಳು, ಇವೆಲ್ಲವುಗಳ ಉಲ್ಲಂಘನೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ವ್ಯಕ್ತಿ, ಇವ್ರ್ಯಾರು ಅಂತ ನಂಗೆ ಗೊತ್ತಿಲ್ಲ, ಈ ವ್ಯಕ್ತಿ ಆಡಿರುವಂತಹ ಮಾತುಗಳಲ್ಲಿ. ನಮ್ಮ ನಾಡು ಎಂಥದ್ದು ನೋಡಿ, ಹಸಿದವನಿಗೆ ಅನ್ನ ಕೊಡುವಂತಹ ನಾಡು. ಬಹುಪಾಲು ಸಾಹಿತ್ಯಗಳಲ್ಲಿ ಇಂಥವರ ಸಿನಿಮಾಗಳಲ್ಲೂ ಕೂಡ ಬರುತ್ತೆ, ನೀರು ಕೇಳಿದರೆ ಪಾನಕ ನೀಡುತ್ತಾರೆ ಇಲ್ಲಿ ಅಂತ. ಪಾನಕ ಕೊಟ್ಟವರು, ಇಸ್ಕೊಂಡವರು ಸ್ವಾಭಿಮಾನ ಬಿಟ್ಟವರ?
ಬಹುದೊಡ್ಡ ಸಾಮಾಜಿಕ ಸುಧಾರಕ, ಸಾಮಾಜಿಕ ನ್ಯಾಯವನ್ನ ಸಾರಿದಂತಹ ನಾಯಕ ಅಣ್ಣ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಕ್ರಾಂತಿಯೋಗಿ ಬಸವಣ್ಣ ದಾಸೋಹ ಕಾಯಕದ ಬಗ್ಗೆ ಹೇಳಿದ್ರು. ಹಾಗಿದ್ರೆ ಆ ಕಾಯಕದ ಮೂಲ ತತ್ವವನ್ನ ನಮಗೆ ಹೇಳಿಕೊಟ್ಟಂತಹ ವ್ಯಕ್ತಿ ಕೂಡ ಇವರ ಪ್ರಕಾರ ಏನಿರಬಹುದು ಏನಿರಬಹುದು? ಇವ್ರು ಯಾರು ನನಗೆ ಗೊತ್ತಿಲ್ಲ, ಆದ್ರೆ ಇವ್ರು ಹೇಳ್ತಿದ್ದಾರೆ. ಆಹಾರದ ಸಾಮಾಜಿಕ ನ್ಯಾಯದ ವಿರುದ್ಧ ಇವರು ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗತ್ತೆ. ಯಾರೋ ಬೆಳೆಸ್ತಾರೆ, ಯಾರೋ ಅನ್ನ ನೀಡ್ತಾರೆ, ಯಾರೋ ಜೊತೆಲಿ ನಿಂತ್ಕೋತಾರೆ. ಸಂವಿಧಾನದ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನೀತಿಯ ನಿರ್ದೇಶನಾತ್ಮಕ ತತ್ವಗಳೇ ಗೊತ್ತಿಲ್ಲದೆ ಇರುವಂತವ್ರು ಎಲ್ಲೆಲ್ಲಿಗೋ ಹೋಗಿ ಕೂರ್ತಾರೆ. ಕೊನೆಯದಾಗಿ ಕೂಡ ನಾ ಹೇಳ್ತೀನಿ, ದಾಸೋಹವನ್ನ ಹೇಳಿಕೊಟ್ಟಂತವರು ಈ ನಾಡಿನ ಸಮಾಜ ಸುಧಾರಕರು. ಹಸಿದವನಿಗೆ ಅನ್ನ ಕೊಡು ಅಂತ ಹೇಳ್ಕೊಟ್ಟವರು ಈ ನಾಡಿನ ಪುಣ್ಯ ಪುರುಷರು, ಪ್ರಾತಃ ಸ್ಮರಣೀಯರು. ಅಂತವರೆಲ್ಲರೂ ಕೂಡ ಹೇಳಿಕೊಟ್ಟಿದ್ದು ತಪ್ಪ ಈ ವ್ಯಕ್ತಿ ಹೇಳ್ತಿರುವಂತಹ ಹೇಳಿಕೆಯ ಪ್ರಕಾರ. ಕೊನೆಯದಾಗಿ ಹೇಳ್ತೀನಿ, ಸಂವಿಧಾನವೂ ಸರಿಯಾಗಿ ಗೊತ್ತಿಲ್ಲದೆ ಇರುವಂತವ್ರು ಏನೇನೋ ಆದ್ರೆ ಏನಾಗಬಹುದು? ಮತ್ತೂ ಒಂದ್ಸಲ ಹೇಳ್ತೀನಿ, ಇವ್ರು ಯಾರೋ ನನ್ಗೆ ಗೊತ್ತಿಲ್ಲ. ಸಮಸ್ತ ಕನ್ನಡಿಗರೇ, ಕ್ಷಮಿಸಿ ಬಿಡಿ, ನೀವು ಕುರಿಗಳಲ್ಲ, ಸಿಂಹಗಳು, ಹುಲಿಗಳು.